Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs. ನಾನು ರಮ್ಯಾ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನನ್ನ ಪ್ರೆಗ್ನೆನ್ಸಿ ಎಕ್ಸ್ಪೀರಿಯನ್ಸ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೈನ್ ಇಯರ್ಸ್ ಬ್ಯಾಕ್ ನಮ್ಮ ಸಮ್ಮು ಪ್ರೆಗ್ನೆನ್ಸಿಲಿ ನನಗೇನೆಲ್ಲ ಆಗಿತ್ತು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ಪಾರ್ಟ್ ಟೂ ವಿಡಿಯೋ ಅಂತಲೇ ಹೇಳ್ಬೋದು. ಪಾರ್ಟ್ ಒನ್ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನನಗೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿತ್ತು, ಫಸ್ಟ್ ಸೆಕೆಂಡ್ ಟ್ರೈಮಿಸ್ಟರ್ ಹೇಗೆಲ್ಲ ಇತ್ತು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಥರ್ಡ್ ಟ್ರೈಮಿಸ್ಟರ್ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ಲಾಸ್ಟ್ ವ್ಲಾಗಲ್ಲಿ ಹೇಳ್ತಾ ಇದ್ದೆ, ನನಗೆ ಮಗು ಮೂಮೆಂಟ್ಸು ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ನಾನು ತುಂಬಾ ಹೆದರ್ಬಿಟ್ಟಿದ್ದೆ, ತುಂಬಾ ಭಯ ಆಗ್ತಿತ್ತು, ಏನಾಗುತ್ತೋ ಎಂತಾಗುತ್ತೋ ಅಂತೆಲ್ಲ ಭಯ ಆಗ್ತಿತ್ತು. ಹಾಗೆ ಯಾವುದೇ ಸುಸ್ತು ಸಂಕಟ ವಾಮಿಟು ಏನೂ ಆಗ್ತಾಯಿರಲಿಲ್ಲ, ನಾರ್ಮಲಾಗಿರ್ತಿದ್ದೆ. ರಾತ್ರಿ ನಿದ್ದೆ ಬರ್ತಾ ಇರಲಿಲ್ಲ. ಮತ್ತು ಬಿ ಪಿ ಜಾಸ್ತಿ ಆಗೋದಾಗಲಿ, ಕಾಲು ಊದ್ಕೊಳ್ಳೋದಾಗಲಿ ಯಾವುದೇ ಥರ ಪ್ರಾಬ್ಲಮ್ಸು ನನಗಿರಲಿಲ್ಲ. ಆರಾಮಾಗಿದ್ದೆ, ಮನೆ ಕೆಲಸ ಮಾಡ್ಕೊಳ್ಳೋದು. ಆ್ಯಕ್ಚುಲಿ ಆ ಟೈಮಲ್ಲಿ ಅಮ್ಮನ ಮನೆ ಕೆಲಸದವ್ರು ಬರ್ತಿದ್ರು. ಅದಕ್ಕೂ ಮುಂಚೆ ಎಲ್ಲ ನಾನು ಇನ್ನೇನು ಡೆಲಿವರಿ ಟೈಮು ಅನ್ನೋವಾಗ ಒಂದು ಒನ್ ಟೂ ಮಂತ್ಸ್ ಇದ್ದಾಗ, ನನಗೆ ಏಯ್ತ್ ಮಂತ್ ಇದ್ದಾಗ ಅನಿಸುತ್ತೆ, ಅವರು ಇಲ್ಲ ಬರೋದಕ್ಕಾಗೋದಿಲ್ಲ, ಜಾಸ್ತಿ ಕೊಡಬೇಕು ನೀವು ಅಮೌಂಟೆಲ್ಲ ಹೇಳಿ. ಅಂದರೆ ಅಪ್ಪನೂ ಕೆಲಸ ಮಾಡ್ಕೊಡ್ತಾರೆ, ಅಮ್ಮನೂ ಕೆಲಸ ಮಾಡ್ಕೋತಾರೆ, ಅವ್ರಿಗೇನು ಅಷ್ಟು ಕೆಲಸನೂ ಇರ್ತಿರ್ಲಿಲ್ಲ. ನಾನು ಕೂಡ ಕೆಲಸ ಮಾಡ್ಕೋತಿದ್ದೆ. ಏನು ಕೆಲಸ ಮಗು ಆದಮೇಲೆ ಕೊಡ್ತೀವಿ ಅಂತ ಹೇಳಿದ್ರು, ಇಲ್ಲ ಅವ್ರು ಆಗೋದಿಲ್ಲ ಅಂತ ಹೇಳಿ ಬಿಟ್ಟೋದ್ರು. ಬಿಟ್ಟೋಗಿ ಅವರು ಅವ್ರು ಹೋದ್ಮೇಲೆ ಇನ್ನೊಬ್ರನ್ನ ಹುಡುಕೋವರೆಗೂ ಟೈಮ್ ಬೇಕಲ್ಲ, ಹಾಗಾಗಿ ನಾನು ಅಮ್ಮ ಸೇರಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ವಿ. ಅಲ್ಲೆಲ್ಲ ಹೇಗೆ ಅಂದರೆ ಮಾರ್ನಿಂಗ್ ಅಷ್ಟೇ ನೀರು ಬರ್ತಾಯಿತ್ತು. ಅಮ್ಮನ ಮನೆ ಸಂಪು ಟ್ಯಾಂಕು ಏನೂ ಇರಲಿಲ್ಲ, ಹಾಗಾಗಿ ಮಾರ್ನಿಂಗ್ ಅಷ್ಟೇ ನೀರು ಬರ್ತಾಯಿತ್ತು. ನೀರು ಬರೋ ಟೈಮಲ್ಲಿ ಕೆಲಸ ಮಾಡ್ಕೋಬೇಕಾಯ್ತು. ನನಗೆ ರಾತ್ರಿ ಇಡೀ ನಿದ್ದೆ ಬರ್ತಾ ಇರಲಿಲ್ಲ, ಒದ್ದಾಡಿ ಒದ್ದಾಡಿ ಒದ್ದಾಡಿ. ಈಗಾದರೂ ಪ್ರೆಗ್ನೆನ್ಸಿ ಪಿಲ್ಲೋ ಆ ಥರ ಎಲ್ಲ ಬಂದಿದೆ, ಹಾಗೇನೂ ಇರಲಿಲ್ಲ. ಒಂದು ಪಿಲ್ಲೋ ಸಪೋರ್ಟಿಗೆ ಇಟ್ಕೊಂಡು ಮಲ್ಗೋಕ್ಕೆ ಕಷ್ಟ ಆಗ್ತಿತ್ತು, ಆ ಥರ ಎಲ್ಲ ಹಿಂಸೆ ಆಗ್ತಿತ್ತು. ಇನ್ಯಾವುದೇ ಥರ ಸಿಮ್ಟಮ್ಸ್ ಇಲ್ಲ, ವಾಮಿಟು, ಸುಸ್ತು, ಸಂಕಟ ಏನೂ ಆಗ್ತಾಯಿರಲಿಲ್ಲ. ಆರಾಮಾಗಿ ನಾರ್ಮಲ್ಲಾಗಿದ್ದೆ. ಆದರೆ ಯಾವ್ದ್ರ ಯಾರಾದರೂ ಹೇಳಿದ್ರೆ ನನಗೆ ಮಗುದು ಮೂಮೆಂಟ್ಸ್ ಆ ಥರ ಆಗ್ತಿದೆ ಈ ಥರ ಆಗ್ತಿದೆ ಅಂದರೆ ನಮ್ಗೆ ಆಗ್ತಿಲ್ಲಲ್ಲ ನನಗೆ ಅನ್ನೋದೊಂದು ಭಯ ಆಗ್ತಿತ್ತು. ಅದಾದಮೇಲೆ ನೈನ್ತ್ ಮಂತುಗೆ ಬಂದೆ. ನೈನ್ತ್ ಮಂತಿಗೆ ನಂದು ಸೀಮಂತ ಮಾಡಬೇಕಿತ್ತು. ಆ್ಯಕ್ಚುಲಿ ಅಷ್ಟೊತ್ತಿಗಾಗೆ ಸೀಮಂತದ್ದು ಗಲಾಟೆ ಕೂಡ ಆಗೋಗಿತ್ತು. ಹಸ್ಬೆಂಡ್ಗೆ ಶ್ರೀಮಂತ ಮಾಡಬೇಕಂತ ತುಂಬಾ ಇಷ್ಟ ಇತ್ತು. ಸ್ಯಾರಿ ಕೂಡ ಕೊಡಿಸಿದ್ರು, ಗ್ರೀನ್ ಕಲರ್ ಸ್ಯಾರಿ, ಎಲೆ ಗ್ರೀನ್ ಕಲರ್ದು. ಇನ್ನೊಂದ್ಸಲಿ ತೋರಿಸ್ತೀನಿ ಆ ಸ್ಯಾರಿನ. ಹಾಗೆ ನನ್ನ ಸೀಮಂತದ್ದು ಫೋಟೋಸ್ ಕೂಡ ತೋರಿಸ್ತೀನಿ. ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಯಿತು, ಚೌಟ್ರಿಯಲ್ಲಿ ಮಾಡಬೇಕು ಅಂತ ಎಲ್ಲ ಹೇಳಿ. ಹಾಗೆಯೇ ಫೈವ್ ಆ್ಯಂಡ್ ಹಾಫ್ ತೌಸಂಡು ಒಂದು ಸ್ಯಾರಿ ಕೂಡ ಕೊಡಿಸಿದ್ರು. ನಾನೇ ಸಿಂಪಲ್ಲಾಗಿರಲಿ, ಸ್ಯಾರಿಗಳಿತ್ತು ಮದುವೆದೆಲ್ಲ, ಹಾಗಾಗಿ ಸಿಂಪಲ್ಲಾಗಿರಲಿ ಅಂತ ಹೇಳಿ ಒಂದು ಸ್ಯಾರಿ ತೆಗೆದುಕೊಟ್ಟಿದ್ರು. ಆದರೆ ಬಂದು ನಮ್ಮ ಹಸ್ಬೆಂಡ್ ಕಡೆಯವ್ರು ಬಂದು ಇಲ್ಲ ಸೀಮಂತ ಮಾಡೋಂಗಿಲ್ಲ, ನಮ್ಮ ಕಡೆ ಸೀಮಂತ ಮಾಡೋ ಪದ್ಧತಿನೇ ಇಲ್ಲ ಅಂತ ಹೇಳಿಬಿಟ್ರು. ತುಂಬಾ ಬೇಜಾರಾಯಿತು. ಅದಾದಮೇಲೆ ಅಮ್ಮನ ಮನೇಲೇ ಇದ್ದೆ, ಏನೂ ತೊಂದರೆ ಇಲ್ಲ. ಆ ಟೈಮಲ್ಲಿ ಹೇಳಿದೆ ಅಲ್ವಾ, ನನ್ನ ಕಸಿನ್ ಹಾಗೆ ನನ್ನ ರಿಲೇಟಿವ್ ಅವರೆಲ್ಲ ನನ್ನ ಟೈಮಲ್ಲೇ ಕನ್ಸೀವ್ ಆಗಿದ್ದು, ಅವರಿಗೆಲ್ಲ ಸೀಮಂತ ಮಾಡುವಾಗ ಇನ್ನು ನಾನು ಬೇಜಾರು ಮಾಡ್ಕೊತೀನಿ ಅಂತ ಅಮ್ಮ ಹೇಳಿದ್ರು. ಇಲ್ಲ ನಾನೇ ಮಾಡ್ತೀನಿ ಸೀಮಂತನ ಅಂತ, ಮಾಡ್ಬೋದು ಏನಾಗೋದಿಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿದ್ರು. ಹಸ್ಬೆಂಡ್ಗೆ ಎಷ್ಟು ಹೇಳಿದ್ರು ಅವರು ಅಲ್ಲಿ ಆ ಫ್ಯಾಮಿಲಿಯವರು ಹೇಳಿದ್ರಲ್ವ ಮಾಡಬಾರ್ದಂತ, ಇವರಿಗೆ ಇನ್ನು ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ ಅಂತ ಭಯಕ್ಕೆ ಇವರು ಮತ್ತೆ ಮುಂದೆ ಹೋಗೋಕ್ಕೆ ಬರಲೇ ಇಲ್ಲ. ಸ್ಯಾರಿ ಒಂದು ಕೊಡಿಸಿದ್ರಷ್ಟೇ, ಇನ್ನೇನು ಮಾಡೋಕ್ಕಾಗಲಿಲ್ಲ ಅವರಿಗೆ. ಅದಾದಮೇಲೆ ಅದೇ ನಮ್ಮ ಫ್ಯಾಮಿಲಿಲೆಲ್ಲ ಸೀಮಂತ ನಡೀತಿತ್ತು. ಹಾಗಾಗಿ ನಾನು ಬೇಜಾರು ಮಾಡ್ಕೊಂಬಿಟ್ರೆ ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಆಸೆ ಬೈಕೆ ಆ ಥರ ಎಲ್ಲ ಇಟ್ಕೋಬಾರ್ದು ಅಲ್ವಾ, ಹಾಗಾಗಿ ಅಮ್ಮನೇ ಸೀಮಂತ ಮಾಡಿದರು. ಸೀಮಂತದ್ದು ಫೋಟೋಸನ್ನು ನೋಡ್ಕೊಂಡು ಬನ್ನಿ. ನನ್ನ ಮನೇಲಿ ಸಿಂಪಲಾಗಿ ಸೀಮಂತ ಮಾಡಿದರು, ಹೇಗೆಲ್ಲ ಮಾಡಿದರು ಅನ್ನೋದನ್ನು ಫೋಟೋಸ್ ನೋಡ್ಕೊತಾ ಬನ್ನಿ.
ನಾವು ಸೀಮಂತನ ಸಿಂಪಲ್ಲಾಗಿ ಮಾಡಿರೋದ್ರಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಫೋಟೋಸ್ ಇರ್ಬೋದಷ್ಟೇ. ಹಾಗಾಗಿ ಪುಟ್ಟದಾಗಿ ಒಂದು ಆಲ್ಬಮನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆಲ್ಲ ಈಗೇನೆ ಸಿಂಪಲ್ ಆಗಿ ಇಪ್ಪತ್ತೈದು ಫೋಟೋಗೆಲ್ಲ ದೊಡ್ಡ ಆಲ್ಬಮ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಮಾಮೂಲಿ ಪ್ರಿಂಟನ್ನು ತೆಗೆದು ಈ ಥರ ಪುಟಾಣಿ ಆಲ್ಬಮ್ಗೆ ಹಾಕೊಟ್ಟಿದ್ದಾರೆ. ಹಾಗೆ ನನ್ನ ಸ್ಯಾರಿ ನೋಡ್ತಾ ಇದ್ದೀರಾ, ಗ್ರೀನ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನ್ ಅಲ್ಲಿ ಇದೆ. ಹಾಗೆ ದೊಡ್ಡ ಬಾರ್ಡರ್ ಇದೆ, ಅದರಲ್ಲಿ ಪಿಕಾಕ್ ಇದೆ. ಅದು ನಂಗೆ ತುಂಬಾನೇ ಇಷ್ಟ ಆಗಿ ತಗೊಂಡಿದ್ದು. ಇದನ್ನ ನಾನು ರಶ್ಮಿ ಸಿಲ್ಕ್ಸ್ ಅಲ್ಲಿ ತಗೊಂಡಿದ್ದು. ಚೋಪ್ಡಾಸ್ ಟೂ ನೈಂಟಿ ನೈನ್ ಇದೆಯಲ್ಲ, ಅದ್ರ ಮೇಲ್ಗಡೆ ರಶ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಇದೆ ಸ್ಯಾರಿ ಶಾಪು. ನನ್ನ ವೆಡ್ಡಿಂಗ್ ಸ್ಯಾರೀಸು ಹಾಗೇನೆ ಸೀಮಂತದ್ದು ಕೂಡ ಇಲ್ಲೇ ತಗೊಂಡಿದ್ದು. ಸಿಂಪಲ್ ಆಗಿ ಮಾಡ್ತಾ ಇರೋದ್ರಿಂದ ಯಾವುದೇ ತರ ಮೇಕಪ್ ಮಾಡಿಲ್ಲ, ನಾನೇ ರೆಡಿ ಆಗಿರೋದು. ಸ್ಯಾರಿ ವೇರ್ ಮಾಡಿದ್ದೀನಿ. ಬ್ಲೌಸ್ ಅನ್ನ ಅಪ್ಪ ಸ್ಟಿಚ್ ಮಾಡ್ಕೊಟ್ಟಿದ್ದಾರೆ. ಹಾಗೆ ಜಡೆ ಹಾಕೊಂಡು ಒಂದು ದಿಂಡನ್ನ ಮುಡ್ಕೊಂಡಿದ್ದೀನಿ. ಇಷ್ಟೇ ರೆಡಿ ಆಗಿರೋದು, ಸಿಂಪಲ್ ಆಗಿ ರೆಡಿ ಆಗಿದ್ದೀನಿ. ಹಾಗೆ ಕೆಳಗಡೆನೆ ಕೂತ್ಕೊಂಡು ಶಾಸ್ತ್ರ ಮಾಡೋಣ ಅಂತ ಹೇಳಿದ್ರು, ಕೆಳಗಡೆನೆ ಕೂರ್ಸಿದ್ದಾರೆ. ನೋಡ್ತಾ ಇದ್ದೀರಾ, ಅಬ್ಸರ್ವ್ ಮಾಡಿದ್ದೀರಾ, ನನಗೆ ಹೊಟ್ಟೆನೆ ಕಾಣಿಸ್ತಾ ಇಲ್ಲ. Almost nine months, eight complete ಆಗಿ ನೈನು. ತುಂಬ ಜನಕ್ಕೆ ದೊಡ್ಡ ಹೊಟ್ಟೆ ಇರುತ್ತೆ, ಹೊಟ್ಟೆನೇ ಇಲ್ಲ, ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಇರೋ ಆ ಥರ ಕಾಣಿಸುತ್ತೆ. ಅತ್ತೆ, ಚಿಕ್ಕಮ್ಮ, ಆಂಟಿ ಹಿಂಗೆ ಒಂದು ಐದು ಜನ ಒಂಬತ್ತು ಜನ ಮುತ್ತೈದೆಯರು ಶಾಸ್ತ್ರನ ಮಾಡಿ ಉಡಿ ತುಂಬಿದ್ದಾರೆ. ಹಾಗೇನೆ ಫೋಟೋಸ್ ಅನ್ನ ತೆಗ್ಸ್ಕೊತಾ ಇದೀವಿ, ಸಿಂಪಲ್ ಆಗಿ ಮಾಡಿರೋದು. ನೈಬರ್ಸು, ಫ್ಯಾಮಿಲಿ, ಅಪ್ಪ ಅಮ್ಮನ್ನ ನೋಡ್ತಾ ಇದ್ದೀರಾ. ಅಪ್ಪ ಅಮ್ಮನ ಜೊತೆ, ಹಸ್ಬೆಂಡ್ ಜೊತೆ ಅಜ್ಜಿ, ಚಿಕ್ಕಮ್ಮ, ಚಿಕ್ಕಮ್ಮಂದಿರು ಬಂದಿದ್ರು, ಅತ್ತೆ, ಅತ್ತೆಯಂದಿರು, ಹಾಗೆ ಅಪ್ಪಂದು ತಾಯಿದ್ರು ಅಜ್ಜಿ ಅವರು ಕೂಡ ಇದ್ದಾರೆ ಫೋಟೋದಲ್ಲಿ. ಹಾಗೆ ಅಮ್ಮಂದು ಅಜ್ಜಿ ಎಲ್ಲರೂ ಕೂಡ ಫೋಟೋಸ್ ಅನ್ನ ತೆಗ್ಸ್ಕೊಂಡಿದೀವಿ. ಹಾಗೆ ನಂದು ಸಿಂಗಲ್ ಒಂದ್ ಎರಡ್ ಮೂರ್ ತೆಗ್ದಿದ್ದಾರೆ ಅಷ್ಟೇ. ಹಸ್ಬೆಂಡ್ ನಾನು ಜೊತೆ ಇರೋದು ಒಂದೋ ಎರಡೋ ಫೋಟೋ ತೆಗ್ದಿದ್ದಾರೆ ಅಷ್ಟೇ. ಲಾಸ್ಟ್ ಅಲ್ಲಿ ಆರತಿಯನ್ನ ಮಾಡ್ತಾರೆ. ಹಾಗೆ ನನ್ನ ಫೇಸ್ ಅಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತೀರಾ, ಬೆಳ್ಳಗಾಗ್ಬಿಟ್ಟಿದೀನಿ. ಹಾಗೆ ಒಂದು ಕಳೆ ಅಂತ ಹೇಳ್ತಾರಲ್ಲ, ಆ ತರ ಬಂದಿದೆ. ಗಂಡ್ ಮಗು ಆದ್ರೆ ಈ ತರ ಇರುತ್ತಂತೆ, ನನಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಿಲ್ಲ.
ಸಿಂಪಲ್ ಆಗಿ ಅಮ್ಮನ ಮನೇಲಿ ಮಾಡಿರೋ ಸೀಮಂತ.
ಅಮ್ಮಂದು ಅಜ್ಜಿ ಅಂತ ಹೇಳ್ದೆ, ಅವರು ಫೋಟೋಗೆ ಬರ್ಲಿಲ್ಲ. ಹಾಗಾಗಿ ನಾನೇ ಅಜ್ಜಿ ಪಕ್ಕ ಬಂದು ಕೂತ್ಕೊಂಡು ಫೋಟೋನ ತೆಗ್ಸ್ಕೊಂಡಿದ್ದೀನಿ.
ನನ್ನ ಸೀಮಂತದ ಫೋಟೋಸನ್ನು ನೋಡಿದ್ದೀರಾ. ಹಾಗೆ ಸೀಮಂತದ ನೆಕ್ಸ್ಟ್ ಡೇ ಹೇಳ್ದೆ ಮನೆ ಕೆಲಸದವ್ರು ಯಾರೂ ಇರಲಿಲ್ಲ ಅಂತ. ಕೈ ತುಂಬ ಗಾಜಿನ ಬಳೆ ಎಲ್ಲ ತೊಡಿಸ್ತಾರಲ್ವ, ಆಗ ಬಳೆ ಎಲ್ಲ ತೋರಿಸಿದ್ರು, ನೀರು ನಿಂತೋಗ್ಬಿಡುತ್ತೆ ಅಂತ. ಮತ್ತು ನಾನೇ ಅಡುಗೆ ಮಾಡಿದ್ದೆ, ಅದು ಸೀಮಂತದ್ದು ಹೇಳಬೇಕು. ನಾನು ಅಮ್ಮ ಸೇರಿಕೊಂಡು ಒಂದು ಮೂವತ್ತು ಜನಕ್ಕೆ ಸಿಂಪಲ್ಲಾಗಿ ಮಾಡಿದ್ವಿ ನಾವು, ತುಂಬ ಗ್ರ್ಯಾಂಡಾಗೆಲ್ಲ ಮಾಡಿರಲಿಲ್ಲ. ನನಗೆ ಬೇಜಾರಾಗಬಾರ್ದು ಅನ್ನೋದು ಕಾರಣಕ್ಕೆ ಅಮ್ಮ ಮಾಡಿದರು. ಸಿಂಪಲ್ಲಾಗಿ ಮೂವತ್ತು ಜನಕ್ಕೆ ಮನೇಲಿ ಪಲ್ಯ, ಕೂಟು, ಗ ಭಾತು, ಅನ್ನ, ಸಾರು, ಹೀಗೆ ನಾವು ಮದುವೆಗೆ ಫಂಕ್ಷನ್ಗೆ ಹೇಗೆ ಅಡುಗೆ ಮಾಡ್ತೀವಿ ಅದೇ ಥರ. ನನಗೆ ಅಮ್ಮಂಗೆ ಕುಕ್ಕಿಂಗ್ ತುಂಬಾ ಇಷ್ಟ. ನಾವು ಎಷ್ಟು ಜನಕ್ಕೆ ಬೇಕಾದರೂ ಅಡುಗೆನ ಮಾಡ್ತೀವಿ. ಆಲ್ಮೋಸ್ಟ್ ನಮ್ಮ ಮನೆ ಫಂಕ್ಷನ್ಸಿಗೆಲ್ಲ ನಾವೇ ಅಡುಗೆ ಮಾಡೋದು, ಜಾಸ್ತಿ ಕೆಟ್ರಿಂಗಿಂದ ತರಿಸೋದಿಲ್ಲ. ಮುಂದೆ ಗೊತ್ತಿಲ್ಲ, ನೋಡಬೇಕು ಮುಂದೆ. ಈಗೆಲ್ಲ ಸ್ವಲ್ಪ ಬ್ಯುಸಿ ಇರ್ತೀವಿ, ಕೆಲಸ ಇರುತ್ತೆ. ಅಮ್ಮಂಗೂ ಸ್ವಲ್ಪ ಏಜೆಲ್ಲ ಆಗ್ತಿದೆ, ಕಷ್ಟ ಆಗುತ್ತೆ. ಮುಂದೆ ನೋಡಬೇಕು, ಕೇಟ್ರಿಂಗಿಂದನೇ ಕು ಫುಡ್ಡೆಲ್ಲ ಆರ್ಡ್ರ್ ಮಾಡಬೇಕು. ಮುಂಚೆ ಎಲ್ಲ ಆ ಥರ ಏನೂ ಇರಲಿಲ್ಲ. ನನ್ನ ಚಪ್ರಕ್ಕಾಗಿರ್ಬೋದು, ನಮ್ಮನೆ ಯಾವುದೇ ಫಂಕ್ಷನ್, ಪೂಜೆ ಎಲ್ಲದಕ್ಕೂ ನಾವೇ ಅಡುಗೆ ಮಾಡಿಸ್ತಾ ಇದ್ದಿದ್ದು, ಮಾಡ್ತಾ ಇದ್ದಿದ್ದು. ಒಂದು ಮೂವತ್ತು ಜನಕ್ಕೆ ಬೆಳಗ್ಗೆಯಿಂದ ಅಡುಗೆ ಮಾಡಿ ಸಂಜೆ ನನ್ನನ್ನು ಕೂರಿಸಿದ್ದಿದ್ದು. ಸಂಜೆ ತಟ್ಟೆ ಎಲ್ಲ ತುಂಬಿ ಪೂ ಎಲ್ಲ ಎಲ್ಲರನ್ನೂ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಊಟ ಇಟ್ಕೊಂಡಿದ್ವಿ. ಒಂದು ಮೂವತ್ತು ಜನಕ್ಕೆ ಅಡುಗೆ ಮಾಡಿದ್ವಿ. ಅದರ ನೆಕ್ಸ್ಟ್ ಡೇ ಪಾತ್ರೆ, ಲಾಟ್ ಪಾತ್ರೆ ಇದೆ, ಯಾರೂ ಇಲ್ಲ. ಅಮ್ಮ, ನನ್ನ ಚಿಕ್ಕಮ್ಮ, ಹಾಗೆ ನಾನೇ, ಮೂರು ಜನ ಇದ್ದೀವಿ. ಬಟ್ಟೆ ಕೂಡ ಇದೆ ಒಂದು ಲಾಟು, ಪಾತ್ರೆ ಕೂಡ ಇದೆ. ನೀರು ಬರೋಷ್ಟೊತ್ತಿಗೆ ಅಷ್ಟು ಕೆಲಸ ಮುಗಿಸ್ಕೋಬೇಕು. ಅವಾಗ ಏನು ಮಾಡಿದ್ವಿ, ಅಮ್ಮ ಚಿಕ್ಕಮ್ಮ ಪಾತ್ರೆ ಎಲ್ಲ ತೊಳ್ಕೊಂಡು ಮನೆ ಕ್ಲೀನ್ ಮಾಡ್ಕೋತೀನಿ ಅಂತ ಹೇಳಿದ್ರು. ನಾನು ಕೂತ್ಕೊಂಡು ಒಂದಷ್ಟು ಬಟ್ಟೆ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡ್ತಿದ್ದೆ. ಆಗ ಬೀದಿ ಜನ ಎಲ್ಲ ಕೇಳ್ತಿದ್ರು, ನೆನೆ ತಾನೇ ಸೀಮಂತ ಮಾಡಿಕೊಂಡು ಕೈ ತುಂಬ ಬಳೆ ಹಾಕ್ಕೊಂಡು ಇವತ್ತು ಕೂತ್ಕೊಂಡು ಬಟ್ಟೆ ಒಗಿತಾ ಇದೆಯಾ, ವೃಷ್ಟಿ ಆಗುತ್ತೆ ಅಂತೆಲ್ಲ ಹೇಳೋರು. ಪರವಾಗಿಲ್ಲ, ಅಮ್ಮಂಗೆ ಕಷ್ಟ ಆಗಬಾರ್ದು ಅಂತ ಹೇಳಿ ಕೆಲಸನ ಶೇರ್ ಮಾಡ್ಕೊಂಡು ಮಾಡ್ತಿದ್ವಿ. ಅದಾದಮೇಲೆ ವ ನೈನ್ತ್ ಮಂತಲ್ಲಿ ನಮಗೆ ವಾರದ ಟೆಸ್ಟಿಂಗ್ ಇರುತ್ತೆ. ಒಂದೊಂದು ವೀಕಿಗೂ ಟೆಸ್ಟಿಂಗ್ ಮಾಡಿಸ್ತೀವಿ. ಮುಂಚೆ ಎಲ್ಲ ಒಂದೊಂದು ಮಂತಿಗೆ ಮಾಡಿಸ್ತಿದ್ವಿ. ನೈನ್ತ್ ಮಂತಿಂದ ಡೆಲಿವರಿ ಆಗೋಷ್ಟೊತ್ತಿಗೆ ಒಂದೊಂದು ವಾರಕ್ಕೆ ಒಂದೊಂದು ಟೆಸ್ಟಿಂಗನ್ನು, ಅದೇ ಒಂದೊಂದು ವಾರದಲ್ಲೂ ಟೆಸ್ಟಿಂಗನ್ನು ಮಾಡ್ತಾರೆ. ಮಗು ಡೆವಲಪ್ಮೆಂಟ್ ಹೇಗಿದೆ, ಮತ್ತು ನೀರು ಹೋಗ್ಬಿಡುತ್ತೆ ಅಂತ ಎಲ್ಲ ಹೇಳ್ತಾರಲ್ಲ, ಅದೆಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡ್ತಾರೆ. ಮಗು ತಿರುಗಿದ್ಯಾ ಅಂತ ಚೆಕ್ ಮಾಡ್ತಾರೆ. ಆ ಥರದ್ದೆಲ್ಲ ನೋಡ್ಕೊತಾರಲ್ಲ. ವಾರ ವಾರ ಚೆಕ್ಕಿಂಗ್ ಇತ್ತು. ಮಗು ಡೆವಲಪ್ ಆಗ್ತಿಲ್ಲ, ಯು ಜಿ ಆರ್ ಬೇಬಿ ಅನ್ನೋದು ಕೂಡ ಗೊತ್ತಾಗಿದೆ. ಹಾಗೆ ಡಾಕ್ಟ್ರು ಹೇಳಿದ್ರು ಫೈನಲ್ಲು, ಇಲ್ಲ ನಾರ್ಮಲ್ ಡೆಲಿವರಿ ಆಗೋಕ್ಕೆ ಚಾನ್ಸೇ ಇಲ್ಲ, ಮಗುಗೆ ಶಕ್ತಿನೇ ಇಲ್ಲ, ಮಗು ನಾರ್ಮಲ್ ಡೆಲಿವರಿ ಮೀನ್ಸ್ ಮಗುನೂ ಸಪೋರ್ಟ್ ಮಾಡಬೇಕು, ಮಗು ಟರ್ನ್ ಆಗಿರಬೇಕು, ಮಗು ಆಚೆ ಬರುವಾಗ ತಡ್ಕೋಬೇಕು, ಶಕ್ತಿ ಇರಬೇಕು. ಮಗುಗೆ ನಿಮಗೆ ನಿನಗೆ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸೇ ಇಲ್ಲ, ಸಿಸರಿನ್ ಮಾಡೇ ಮಗು ತೆಗಿಬೇಕು, ಬಂದು ಅಡ್ಮಿಟ್ ಆಗು ಅಂತ ಹೇಳಿದ್ರು. ಅದನ್ನು ಕೇಳಿಬಿಟ್ಟು ಒಂದು ನಮ್ಮ ಫ್ಯಾಮಿಲಿಲೇ ಇಲ್ಲ ಬೇಡ, ಅವರು ಬೇಕಂತಲೇ ಸಿಸರಿನ್ ಮಾಡಿ ಮಗು ತೆಗಿಬೇಕು, ನನಗೆ ಪ್ರಾಬ್ಲಮ್ ಇದೆ, ಕೆಲವು ಜನ ಹಾಗೆ ಅಲ್ವಾ, ಅರ್ಥ ಮಾಡ್ಕೊಳ್ಳೋದಿಲ್ಲ, ಇಲ್ಲ ಅವರು ದುಡ್ಡು ತಗೊಳ್ಳೋದಕ್ಕೋಸ್ಕರ ಸಿಸರಿನ್ ಅಂತ ಹೇಳ್ತಾರೆ, ಬೇಡ ಬೇಡ ಅಂತ ಹೇಳಿ ಅಲ್ಲೇ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಹಾಸ್ಪಿಟಲ್ಲು ಚೆನ್ನಾಗಿದೆ, ಅಲ್ಲಿ ಡಾಕ್ಟ್ರ್ ಅವರು ಕೂಡ ಫೇಮಸ್ಸು. ನನಗೆ ನಂದು ಡೆಲಿವರಿ ಟೈಮ್ ಬಂದು ದಸರಾ ಟೈಮಲ್ಲಿ, ಸಮ್ಮು ದಸರಾ ಟೈಮಲ್ಲಿ ಹುಟ್ಟಿರೋದು. ಅವ್ರ ಹತ್ರ ಹೋದರೆ ಲಾಸ್ಟ್ ನಾನು ತೌಸಂಡ್ ನೈನ್ ಹಂಡ್ರೆಡ್ ಗ್ರಾಮ್ಸ್ ಇದ್ದ ಸಮ್ಮು, ಫೆಟಲ್ ಇಂಪ್ರೂವ್ ಆಗಿಲ್ಲ, ಮಗು ಡೆವಲಪ್ ಆಗಿಲ್ಲ ಅಂತೆಲ್ಲ ಹೇಳಿದರು. ಅದಾದಮೇಲೆ ಒಂದು ಡೈಲಿ ಒಂದು ಪ್ಯಾಕು ವಾಟರ್ಗೆ ಹಾಕ್ಕೊಂಡು ಜ್ಯೂಸ್ ಥರ ಇರುತ್ತೆ, ಪೌಡರ್ ಇರುತ್ತೆ, ರಸ್ನ ಪೌಡರ್ ಥರ ಇರುತ್ತೆ, ಅದನ್ನು ನೀರಿಗೆ ಹಾಕ್ಕೊಂಡು ಕುಡಿಯೋದು, ಒಂದು ದಿನ ಪೂರ್ತಿ ಕುಡಿಯೋದು. ಅದೇ ಥರ ಒಂದು ನಾಲ್ಕೈದು ಪ್ಯಾಕೆಟ್ ಪೌಡರ್ ಬರ್ಕೊಟ್ಟಿದ್ರು. ಅದೇನು ಪೌಡರ್ ಅಂತ ನನಗೂ ಕಲ ಕರೆಕ್ಟಾಗಿ ಗೊತ್ತಿಲ್ಲ. ಅದಾದಮೇಲೆ ಮಗು ಸ್ವಲ್ಪ ಡೆವಲಪ್ ಆಯಿತು. ಅದಾದಮೇಲೆ ಆಗಲ್ಲ, ಅವರು ಅಡ್ಮಿಟ್ ಆಗಿಬಿಡಿ ಮಾಡೋಣ ಅಂತ ಹೇಳಿದ್ರು. ಪಾಪ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ಅದಾದಮೇಲೆ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲೆಲ್ಲ ಮತ್ತೆ ಇನ್ನೊಂದು ಸ್ಕ್ಯಾನ್ ಮಾಡಿಸಿದ್ರು. ಮತ್ತೆ ಸ್ಕ್ಯಾನ್ ಮಾಡಿಸಾಗ ಅವ್ರು ಹೇಳಿದ್ರು, ಇಲ್ಲ ಮಗು ಡೆವಲಪ್ಪೇ ಆಗಿಲ್ಲ, ನೀವು ಇನ್ನೂ ಒಂದು ಹತ್ತು ದಿನ ವೆಯ್ಟ್ ಮಾಡಬೇಕಂತ. ಆ್ಯಕ್ಚುಲಿ ಡಿಲಿವರಿ ಹೇಗೆ ಅಂದರೆ ನೈನ್ ಮಂತ್ಸ್ ನೈನ್ ಡೇಸ್ ಅಷ್ಟರೊಳಗೂ ಆಗ್ಬೋದು, ಇಲ್ಲ ನೈನ್ ಡೇಸ್ ಅಥವಾ ಟೆನ್ ಡೇಸಲ್ಲಿ ಮಗು ಡೆಲಿವರಿ ಆಗಿಬಿಡಬೇಕು. ಇವ್ರು ಇನ್ನೂ ಒಂದು ಹತ್ತು ಹದಿನೈದು ದಿನ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಮತ್ತು ಮಗುಗೆ ಒಳಗೆ ಏನೋ ತೊಂದರೆ ಆಗಿ ಯಾಕೆ ಬೇಕಂತ ಹೇಳಿ ಮತ್ತು ಇನ್ನೊಂದು ಕಡೆ ಕರ್ಕೊಂಡೋದ್ರು. ಅದು ಕೂಡ ಗೌರ್ಮೆಂಟ್ ಹಾಸ್ಪಿಟಲು. ಅಲ್ಲಿ ಕರ್ಕೊಂಡೋದ್ರು. ಅಲ್ಲಿ ಹೋದಾಗ ಕೂಡ ಡಾಕ್ಟ್ರ್ ಹೇಳಿದ್ರು, ನಂದು ರಿಪೋರ್ಟೆಲ್ಲ ನೋಡಿ ಅವರು ಕರೆಕ್ಟಾಗಿ ಹೇಳಿದ್ರು, ಇಲ್ಲ ನಿಮ್ಮದು ಕೇಸು ಸಿವಿಯರ್ ಆಗಿದೆ, ಎಲ್ಲಿ ತೋರಿಸ್ಕೊತಾ ಇದ್ರಿ ಅವ್ರ ಹತ್ರನೇ ನೀವು ಡೆಲಿವರಿ ಮಾಡಿಸ್ಕೋಬೇಕು, ನೀವು ಎಲ್ಲಿ ತೋರಿಸ್ತಿದ್ರಿ ಆ ಡಾಕ್ಟ್ರ್ ಹತ್ರ ಡೆಲಿವರಿ ಮಾಡಿಸ್ಕೊಂಡ್ರೆ ನಿಮ್ಮ ಕೇಸ್ ಪೂರ್ತಿ ಅವ್ರಿಗೆ ಗೊತ್ತಿರುತ್ತೆ, ಇಲ್ಲ ನಾರ್ಮಲ್ ಆಗೋ ಚಾನ್ಸಸ್ ಇಲ್ಲವೇ ಇಲ್ಲ, ಸಿಸರಿನೇ ಮಾಡಬೇಕು, ಇಲ್ಲಿ ಮಾಡಿದ್ರು ಸಿಸರಿನೇ ಮಾಡ್ತೀವಿ, ಆದರೆ ನೀವು ಅಲ್ಲಿ ಮಾಡಿಸ್ಕೊಂಡ್ರೆ ಬೆಟ್ರು, ನಿನ್ನ ಕೇಸ್ ಪೂರ್ತಿ ಡಾಕ್ಟ್ರಿಗೆ ಗೊತ್ತಿರುತ್ತೆ ಅಂತ. ನಾನು ಅವಾಗ ಯಾರೇನಾದರೂ ಅಂದ್ಕೊಳ್ಳಿ, ಇಲ್ಲ ನೀವು ಬಂದರೆ ಬನ್ನಿ, ನಾನೇ ಹೋಗ್ತೀನಿ, ನಾನು ಸ್ವಲ್ಪ ಸ್ಟ್ರಾಂಗು ಹಾಗೇ ಹೇಳಿದೆ ಅಲ್ವ ನಾನು, ಟೆಸ್ಟಿಂಗೆಲ್ಲ ಒಬ್ಬಳೇ ಹೋಗ್ತಾಯಿದ್ದೆ. ಯಾರಾದರೂ ಬಿಟ್ಕೊಟ್ರೆ ವೆಯ್ಟ್ ಮಾಡಿ ಡಾಕ್ಟ್ರು ಬರುವಾಗಲೇ ಸ್ಟಾರ್ಟಿಂಗೇ ತೋರಿಸ್ಕೊಬಿಡ್ತಾಯಿದ್ದೆ. ಡಾಕ್ಟ್ರಿಗೆ ಎಷ್ಟು ಪೇಷಂಟ್ಸ್ ಅಂದರೆ ದಿನಕ್ಕೆ ಮೂವತ್ತರಿಂದ ನಲ್ವತ್ತು ಪೇಷಂಟ್ ನೋಡ್ತಾರೆ. ಸ್ವಲ್ಪ ಲೇಟಾಗಿ ಆರು ಗಂಟೆ ಮೇಲೆ ಹೋಗ್ಬಿಟ್ರಂತೂ ಒನ್ ಆರ್ ಟೂ ಅವರ್ಸೇ ವೆಯ್ಟ್ ಮಾಡಬೇಕು. ಹಾಗಾಗಿ ಒಂದು ಫೋರ್ ತರ್ಟಿ ಫೈವಿಗೆ ಬಿಡಿಸ್ಕೊಂಬಿಡುವೆ, ಯಾರ ಹತ್ರ ಆದರೂ ಬಿಡಿಸ್ಕೊಂಡು ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು, ಸ್ಟಾರ್ಟಿಂಗ್ ನಾನೇ ಫಸ್ಟೇ ತೋರಿಸ್ಕೊಂಡು ನಿಧಾನಕ್ಕೆ ನಡ್ಕೊಂಡು ಬರ್ತಿದ್ದೆ. ಇಲ್ಲ ಯಾರು ಅಪ್ಪ ತಮ್ಮ ಯಾರಾದರೂ ಇದ್ದರೂ ಬಂದು ಪಿಕ್ ಮಾಡಿ ಹೋಗೋರು. ನಾನು ಯಾರನ್ನೂ ಕಾಯ್ತಿರ್ಲಿಲ್ಲ. ನಾನಂದೆ ಇಲ್ಲ, ನಾನು ಯಾವ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ಮಾಡಿಸ್ಕೊಳ್ಳೋದಿಲ್ಲ, ಪರವಾಗಿಲ್ಲ, ನಾನು ಹೋಗಿ ಅಡ್ಮಿಟ್ ಆಗ್ತೀನಿ ಅಂತ. ನನ್ನ ಹಸ್ಬೆಂಡು ಕೂಡ ಅವ್ರ ಜೊತೆಲ್ಲ ಸೇರಿಕೊಂಡು ಇಲ್ಲ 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 ಅಂತ ಹೇಳ್ತಿದ್ರು. ಇಲ್ಲ ನಾನು ವೆಯ್ಟ್ ಮಾಡೋದಿಲ್ಲ, ನನ್ನ ಡಾಕ್ಟ್ರ್ ಹೇಳಿದ್ದಾರೆ ಅಂತ ಹೇಳಿ ಮತ್ತು ಡಾಕ್ಟ್ರಿಗೆ ಫೋನ್ ಮಾಡಿ ಹೋಗಮ್ಮ ಅಡ್ಮಿಟ್ ಆಗು ಅಂತ ಹೇಳಿದ್ರು ಡಾಕ್ಟ್ರು. ಹೋಗಿ ಅಡ್ಮಿಟ್ ಆಗಿರೋ ಬರ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಅಮ್ಮಂಗೆ ಒಪ್ಪಿಸಿ, ಹಸ್ಬೆಂಡ್ಗೆ ಒಪ್ಪಿಸಿ, ಅಪ್ಪಂಗೆ ಒಪ್ಪಿಸಿ, ನಾನು ಒಬ್ಬಳೇ ಹೋಗ್ತೀನಿ ಅಂದಲ್ಲ, ಎಲ್ಲರೂ ಓಕೆ ನಡಿ ಹೋಗೋಣ ಅಂತ ಹೇಳಿ ಬೆಳಗ್ಗೆ ಎದ್ದು ಹಿಂದಿನ ದಿನ ಫೋನ್ ಮಾಡಿದ್ದೀವಿ, ಇವತ್ತು ಹೋಗಿ ಅಡ್ಮಿಟ್ ಆಗಿ ಅಂತ ಹೇಳಿದ್ದಾರೆ, ಒಂದು ಗಂಟೆ ಮೇಲೆ ಹೋಗಿ ಅಡ್ಮಿಟ್ ಆಗು ಅಂತ ಹೇಳಿದ್ದಾರೆ. ಬೆಳಗ್ಗೆನೇ ಎದ್ದು ಮನೆ ಕೆಲಸ ಮುಗಿಸಿ ಬಾತ್ ಮಾಡಿಕೊಂಡು ಬೆಳಗ್ಗೆ ಟಿಫನ್ಗೆ ಮಧ್ಯಾಹ್ನಕ್ಕೂ ಆಗೋ ಹಾಗೆ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗ್ತೀವಲ್ಲ, ಮಧ್ಯಾಹ್ನ ಊಟಕ್ಕೂ ಬೇಕು ಅಂತ ಹೇಳಿ ಬಾತ್ ಮಾಡಿಕೊಂಡು ಮ ನಮ್ಮದು ಕಿಟ್ಟೆಲ್ಲ ರೆಡಿ ಮಾಡಿಕೊಂಡು, ಈಗೆಲ್ಲ ಬ್ಯಾಕ್ ಪ್ಯಾಕೆಲ್ಲ ರೆಡಿ ಮಾಡ್ಕೋತಾರೆ, ಅವಾಗೇನಿಲ್ಲ.
ಕಾಟನ್ ಬೆಡ್ಶೀಟು, ಕಾಟನ್ ಸ್ಯಾರಿ, ಕಾಟನ್ದು ಪಂಚೆ ಎಲ್ಲನೂ ಮುಂಚೆನೇ ಕಟ್ ಮಾಡಿ, ಮತ್ತು ಮಗುದೆಲ್ಲ ಈ ಮುಂಚೆ ಈಗೆಲ್ಲ ಮುಂಚೆನೇ ಶಾಪಿಂಗ್ ಮಾಡ್ಕೊತಾರೆ. ಮತ್ತು ಫಾರಿನ್ ಕಂಟ್ರೀಸಲ್ಲೆಲ್ಲ ಮುಂಚೆನೇ ಹೇಳ್ಬಿಡ್ತಾರೆ ಯಾವ ಮಗು ಅಂತ. ಅವರಿಗಂತೂ ಖುಷಿ, ಯಾವ ಮಗು ಬಾಯ್ ಬೇಬಿನ ಗರ್ಲ್ ಬೇಬಿನ ಅದರದ್ದೇ ಕಲರಲ್ಲಿ ಬ್ಲೂ ಅಥವಾ ಪಿಂಕ್ ಕಲರಲ್ಲಿ ಎಲ್ಲನೂ ಶಾಪಿಂಗ್ ಮಾಡ್ತಾರೆ. ಆವಾಗ ಏನೂ ಇಲ್ಲ, ಯಾವ ಮಗು ಅನ್ನೋದು ಗೊತ್ತಿರಲ್ಲ. ಮತ್ತು ನಮ್ಮ ಕಡೆ ಮುಂಚೆನೇ ಯಾವ ಬಟ್ಟೆನೂ ರೆಡಿ ಮಾಡೋದಿಲ್ಲ. ಮಗುಗೆ ಹಾಕೋ ಬಟ್ಟೆ ಇರ್ಬೋದು, ಮತ್ತು ಕಚ್ಚೆ ಕಟ್ತೀವಲ್ಲ ಅದನ್ನು ಯಾವುದನ್ನು ರೆಡಿ ಮಾಡಿರಲ್ಲ. ಬರೀ ಇಷ್ಟೇ ಹಳೆ ಬಟ್ಟೆಗಳೇ ಹೇಳಿದರು ತರೋದಕ್ಕೆ, ಬೆಡ್ಶೀಟು, ಟವಲ್ಲು ಆ ಥರದ್ದೇ. ಮತ್ತು ನನಗೆ ಹಾಕ್ಕೊಳ್ಳೋದಕ್ಕೆ ಮಗು ಬಟ್ಟೆ ಯಾವುದೂ ಇಲ್ಲ ಇಷ್ಟ. ಮತ್ತು ಫೀಡಿಂಗ್ ನೈಟೀಸು ಆ ಥರದ್ದೆಲ್ಲ ಬೇಕು, ಅದನ್ನು ತೊಗೊಂಡಿದ್ದೆ. ಮತ್ತು ಹಸ್ಬೆಂಡ್ಗೆ ತೋರಿಸ್ಕೊಟ್ಟಿದ್ದೆ ಶಾಪ್ನ. ಈ ಶಾಪಿಗೆ ಬಂದು ಮಗು ಬಟ್ಟೆನ ಮಗು ಆದಮೇಲೆ ತೊಗೊಳ್ಳಿ ಅಂತ ಹೇಳಿ ನಮ್ಗೆ ಗೊತ್ತಿರೋದೇ ಒಂದು ಶಾಪಲ್ಲಿ ತೋರಿಸ್ಕೊಟ್ಟೆ. ತೋರಿಸ್ಕೊಟ್ಟು ಮೂರು ಅಪ್ಪ ಅಮ್ಮ, ಆ್ಯಕ್ಚುಲಿ ನೀವು ನಂಬ್ತಿರೋ ಬಿಡ್ತೀವೋ, ಟೂ ವೀಲರಲ್ಲೇ ನಾನು ಹೋಗಿರೋದು ಅಡ್ಮಿಟ್ ಆಗೋದಕ್ಕೆ. ಅಪ್ಪ ಅಮ್ಮ ಒಂದು ಗಾಡಿಯಲ್ಲಿ, ನಾನು ಹಸ್ಬೆಂಡ್ ಒಂದು ಗಾಡಿಯಲ್ಲಿ ಹೋಗಿ ಅಡ್ಮಿಟ್ ಆದ್ವಿ. ಅಡ್ಮಿಟ್ ಆದ್ವಿ. ಸ್ಟಾರ್ಟಿಂಗಲ್ಲಿ ವಾರ್ಡ್ಸ್ ಯಾವುದು ನಮಗೆ ಸಿಗ್ತಾ ಇರಲಿಲ್ಲ, ಜನರಲ್ ವಾರ್ಡೇ ಸಿಕ್ಕಿದ್ದು. ಮೇ ಬಿ ಅದು ನನಗೆ ಒಳ್ಳೆಯದು ಆಯಿತು ಕೂಡ. ಜನರಲ್ ವಾರ್ಡು ಹತ್ತು ಬೆಡ್ ಇರುತ್ತೆ ಒಂದು ವಾರ್ಡಲ್ಲಿ, ಯಾವುದಕ್ಕೂ ಕೂಡ ಸ್ಕ್ರೀನ್ ಇರೋದಿಲ್ಲ. ಹತ್ತು ಬೆಡ್ ಇರುತ್ತೆ, ಅದೇ ಸಿಕ್ತು, ಪರವಾಗಿಲ್ಲ ಓಕೆ ಅಂತ ಹೇಳಿ ಅದಕ್ಕೇ ಅಡ್ಮಿಟ್ ಆದ್ವಿ. ಮಧ್ಯಾಹ್ನ ಊಟ ತೊಗೊಂಡೋಗಿದ್ವಿ, ಊಟ ಕೂಡ ಮಾಡಿದ್ವಿ. ಅದಾದಮೇಲೆ ಬಂದು ಬಿ ಪಿ ಟೆಸ್ಟ್ ಮಾಡಿದ್ದು, ಮತ್ತು ಮಗುದು ಹಾರ್ಟ್ ಬೀಟ್ ಟೆಸ್ಟ್ ಮಾಡಿದ್ದು, ಅದೆಲ್ಲ ಮಾಡ್ತಾ ಮಾಡ್ತಾ ಹೋದರು. ಆಮೇಲೆ ಡಾಕ್ಟ್ರು ಕೂಡ ಬಂದರು, ಡಾಕ್ಟ್ರು ಬಂದು ಮಾತಾಡ್ಸ್ಕೊಂಡು ಹೋದರು. ಅದಾದಮೇಲೆ ಮಗುದು ಮೂಮೆಂಟ್ಸ್ ಚೆಕ್ ಮಾಡೋದಕ್ಕೋಸ್ಕರ ಒಂದು ಟೆಸ್ಟನ್ನು ಮಾಡ್ತಾರೆ. ಆ ಟೆಸ್ಟ್ಗೆ ಏನಂತಾರೆ ಅಂತ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ನಾನು ಏನೂ ಹೇಳೋದಕ್ಕೆ ನಂಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಒಂದು ಟೆಸ್ಟ್ ಮಾಡ್ತೀವಿ ಅಂತ ಹೇಳಿ ಸೆವೆನ್ ಓ ಕ್ಲಾಕ್ ಅನಿಸುತ್ತೆ time, six thirty seven o'clock ಒಂದು ಜ್ಯೂಸ್ ಕುಡಿಸ್ಕೊಂಡು ಕರ್ಕೊಂಡು ಹೋದರು ಲೇಬಲ್ ವಾರ್ಡಿಗೆ. ಆಲ್ಮೋಸ್ಟ್ ಲೇಬಲ್ ವಾರ್ಡಲ್ಲಿ ಎಲ್ಲರೂ ಲೇಬಲ್ ಪೇನಿಂದ ಒದ್ದಾಡ್ತಿರ್ತಾರೆ, ಕಿರ್ಚಾಡ್ತಿದ್ರು. ಆದರೆ ನನ್ನ ಸಪ್ರೇಟ್ ಒಂದು ರೂಮಲ್ಲಿ ಮಲಗಿಸಿದ್ರು. ಹೊಟ್ಟೆಗೆ ಒಂದು ಬೆಲ್ಟ್ ಹಾಕ್ತಾರೆ, ಫುಲ್ಲು ಹೊಟ್ಟೆಗೆ ಒಂದು ಬೆಲ್ಟ್ ಹಾಕ್ತಾರೆ, ಒಂದು ಸ್ವಿಚ್ನ ಕೈ ಕೊಟ್ಟಿರ್ತಾರೆ. ಅದು ಏನಂತ ನಿಮಗೆ ಗೊತ್ತಿರ್ಬೋದು, ಗೊತ್ತಿದ್ರೆ ಕೂಡ ನಂಗೆ ಕಮೆಂಟ್ ಮಾಡಿ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸ್ವಿಚ್ ಕೊಟ್ಟಿದ್ದಾರೆ, ಮಗುದು ಮೂಮೆಂಟ್ಸು ಆದರೆ, ಮಗು ಕಿಕ್ ಮಾಡಿದ್ರೆ, ಮೂಮೆಂಟ್ ಆದರೆ ಒಂದ್ಸಲಿ ಬಟನ್ ಪ್ರೆಸ್ ಮಾಡಬೇಕು ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಹಾಕ್ಬಿಟ್ಟು ಹೋಗ್ತಾರೆ. ಒಂದು ಮಾನಿಟರ್ ಕೂಡ ಇರುತ್ತೆ ಅದರಲ್ಲಿ. ಆದರೆ ನಮಗೇನು ಮಗು ಮೂಮೆಂಟ್ಸ್ ಎಲ್ಲ ಏನೂ ಗೊತ್ತಾಗ್ತಾ ಇರಲ್ಲ, ಫೀಲ್ ಮಾಡ್ಕೋಬೇಕು ನಾವೇ ಒಳಗಿಂದ. ನಿಜವಾಗ್ಲೂ ಹೇಳ್ತೀನಿ, ಒಂದು ಚೂರೂ ಮೂಮೆಂಟ್ಸ್ ಗೊತ್ತಾಗಿಲ್ಲ ನನಗೆ. ನಾನು ವೆಯ್ಟ್ ಮಾಡಿದೆ ಒಂದು ಹತ್ತು ನಿಮಿಷ, ಕಾಲು ಗಂಟೆ, ಏನೂ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ. ಮತ್ತು ನನಗೆ ಅಲ್ಲಿ ಕಿರ್ಚಾಡ್ತಿದ್ದಾರೆ ಲೇಬಲ್ ವಾರ್ಡಲ್ಲಿ, ಭಯ ಆಗ್ತಾಯಿದೆ. ಒಬ್ಬಳೇ ಬೇರೆ ಇದ್ದೀನಿ ಆ ರೂಮಲ್ಲಿ, ಅಪ್ಪ ಅಮ್ಮ ಯಾರೂ ಇಲ್ಲ, ಹಸ್ಬೆಂಡ್ ಯಾರೂ ಇಲ್ಲ. ಅಲ್ಲಿ ಕಿರ್ಚಾಡ್ತಿದ್ದಾರೆ, ಇಲ್ಲಿ ನಾನು ಒಬ್ಬಳೇ ಇದ್ದೀನಿ, ಏನೂ ಮೂಮೆಂಟ್ಸ್ ಗೊತ್ತಾಗ್ತಿಲ್ಲ, ಏನು ಮಾಡೋದಂತ ಆಮೇಲೆ ಯೋಚನೆ ಮಾಡಿ ಒಂದು ಎರಡು ನಿಮಿಷ ಮೂರು ನಿಮಿಷ ಬಿಟ್ಟು ನಾನೇ ಕ್ಲಿಕ್ ಮಾಡಿದ್ದೀನಿ. ನಿಜವಾಗ್ಲೂ ಆ ಥರ ಮಾಡಬಾರ್ದು, ಡಾಕ್ಟ್ರ್ ಹತ್ರ ಮಾತಾಡಿದ್ರು ಆಗ್ತಿತ್ತು, ಆದರೆ ನಾನು ಹೊರಗಡೆ ಹೋಗಬೇಕಲ್ಲ, ಹಾಗಾಗಿ ನಾನೇ ಒಂದು ಎರಡು ಮೂರು ನಿಮಿಷ ಬಿಟ್ಟು ಆ ಸ್ವಿಚ್ನ ಆನ್ ಆಫ್ ಆನ್ ಆಫ್ ಮಾಡಿದ್ದೀನಿ. ಅದಾದಮೇಲೆ ಬಂದರು, ಅದೆಲ್ಲ ನೋಡಿದ್ರು, ಚೆಕ್ ಮಾಡಿದ್ರು, ಕರ್ಕೊಂಡೋಗಿ ವಾರ್ಡಿಗೆ ಬಿಟ್ಟರು. ಅವತ್ತು ವಾರ್ಡಲ್ಲೇ ಇದ್ದೆ.
ಬೆಳಗ್ಗೆ ಆ್ಯಕ್ಚುಲಿ ಅದು ಜನರಲ್ ವಾರ್ಡ್ ಇರೋದ್ರಿಂದ ಯಾರೂ ಕೂಡ ಬರೋ ಹಾಗಿಲ್ಲ, ಜಾಸ್ತಿ ಹೋಗೋ ಹಾಗೂ ಕೂಡ ಇರಲಿಲ್ಲ. ಅಮ್ಮ ಒಬ್ಬರು ಇರ್ತಿದ್ರು, ಹಸ್ಬೆಂಡ್ ಕೂಡ ಬರೋದಕ್ಕೆ ಕಷ್ಟ ಆಗ್ತಿತ್ತು, ಅಪ್ಪ ಯಾರೂ ಬರೋಕ್ಕಾಗ್ತಿರ್ಲಿಲ್ಲ. ನಾವೇನು ಅಂದ್ಕೊಂಡ್ವಿ, ಬೇರೆ ವಾರ್ಡ್ ಸಿಕ್ಕಿದ ತಕ್ಷಣ ಶಿಫ್ಟ್ ಆಗೋಣ, ಮಗು ಆದ ತಕ್ಷಣ ಶಿಫ್ಟ್ ಆಗೋಣ, ಮಗು ಆಡ್ ಆಗೋ ಟೈಮಲ್ಲಿ ಶಿಫ್ಟ್ ಆಗೋಣ ಅಂತ ನಾವು ಯೋಚನೆ ಮಾಡಿದ್ವಿ. ಖಾಲಿ ಆದ ತಕ್ಷಣ ಹೇಳಿ ಅಂತ ಹೇಳಿದ್ವಿ, ಶಿಫ್ಟ್ ಆಗ್ತೀವಿ ಅಂತಲೂ ಕೂಡ ಹೇಳಿದ್ವಿ. ಅದಾದಮೇಲೆ ಮಾರ್ನಿಂಗ್ ಎದ್ದೆ, ಎದ್ದ ಮೇಲೆ ನನಗೆ ಥೈರಾಯ್ಡ್ ಇರೋದ್ರಿಂದ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳಕ್ಕೆ ಹೇಳಿದರು. ಅದು ಎನಿಮೋ ಅಂತ ಕೊಡ್ತಾರೆ, ಹೊಟ್ಟೆ ಕ್ಲೀನ್ ಮಾಡೋದಕ್ಕೆ ಎನಿಮೋ ಅಂತ ಕೊಡ್ತಾರೆ, ಅದನ್ನು ಕೂಡ ಕೊಟ್ಟರು. ಹಾಗೆ ಇದಾಕಿದ್ರು, ಡ್ರಿಪ್ಸಿಗೆಲ್ಲ ಹಾಕಿದ್ರು, ಮತ್ತು ಯೂರಿನ್ ಪೈಪೆಲ್ಲ ಹಾಕಿದ್ರು, ಅದು ಆಪ್ರೇಷನ್ ಕಾಸ್ಟ್ಯೂಮ್ ಕೂಡ ಹಾಕಿದ್ರು. ಅವತ್ತಿನ ದಿನ ಸ್ಯಾಟರ್ಡೆ, ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಸ್ಯಾಟರ್ಡೇ ಹಿಂದಿನ ದಿನ ದಸರಾ ಆಗಿದೆ, ದಸರಾ ದಿನ ನಾವು ಹೋಗಿ ಅಡ್ಮಿಟ್ ಆಗಿರೋದು. ದಸರಾ ದಿನ ನಾವು ದಸರಾ ನೋಡೋಕ್ಕೆ ಯಾರೂ ಹೋಗಿಲ್ಲ, ಫುಲ್ಲು ಟೆನ್ಷನ್ನು, ಎಲ್ಲರೂ ದಸರಾ ನೋಡೋಕ್ಕೆ ಹೋಗಿದ್ರು. ದಸರಾ ದಿನ ಹೋಗಿ ಅಡ್ಮಿಟ್ ಆಗಿದ್ದು, ಅದರ ನೆಕ್ಸ್ಟ್ ಡೇ ಸಮ್ಮು ಹುಟ್ಟಿರೋದು, ನೆಕ್ಸ್ಟ್ ಡೇ ಹುಟ್ಟಿರೋದು. ಸ್ಯಾಟರ್ಡೆ ಸ್ಯಾಟರ್ಡೆ ತುಂಬ ಜನ ಹೇಳ್ತಾರೆ ಸ್ಯಾಟರ್ಡೆ ಮಗು ಹುಟ್ಟರೆ ತುಂಬಾ ಕಷ್ಟ ಅಂತ. ನನಗೆ ಸ್ಯಾಟರ್ಡೆ ಮಗು ಹುಟ್ಟುತ್ತೆ ಅದೆಲ್ಲ ಏನೂ ಇಲ್ಲ, ನನಗೆ ಮಗು ಆರೋಗ್ಯವಾಗಿ ಹುಟ್ಟಬೇಕು ಅಷ್ಟೇ ಇಂಪಾರ್ಟೆಂಟ್ ಆಗಿತ್ತು. ಸಂಡೇವರೆಗೂ ವೆಯ್ಟ್ ಮಾಡೋ ಅಷ್ಟು ನನಗೆ ಟೈಮ್ ಇರಲಿಲ್ಲ, ಇಲ್ಲ ಫ್ರೈಡೇ ಕೂಡ ಅವರು ಮಾಡಲಿಲ್ಲ, ಪರವಾಗಿಲ್ಲ ಸ್ಯಾಟರ್ಡೆ ಅಂತ ಅವರೇ ಹೇಳಿದರು. ಸಿಸರಿನ್ ಮಾಡೋದಕ್ಕೆ ಟೈಮ್ ಕೇಳಿ ಹೇಳಿ ಅಂತ. ಟೆನ್ ತರ್ಟಿ ಏಯ್ಟ್ಗೆ ಮ ಸಮು ಹುಟ್ಟಿದ್ದು. ಟೆನ್ ತರ್ಟಿ ಮೇಲೆ ಯಾವಾಗ ಬೇಕಾದರೂ ಮಾಡ್ಬೋದು ಆಪ್ರೇಷನ್, ಮಗು ತೆಗಿಬೋದು ಅಂತ ಹೇಳಿದರು. ಅದಾದಮೇಲೆ ಎಲ್ಲ ಆಪ್ರೇಷನ್ಗೆ ರೆಡಿ ಮಾಡಿಕೊಂಡ್ರು. ಟೆನ್ ತರ್ಟಿಗೆ ಕರ್ಕೊಂಡೋದ್ರು ಆಪ್ರೇಷನ್ ಥಿಯೇಟ್ರಿಗೆ. ನಾನು ಹೇಳ್ದೆ, ನಮ್ಮದು ಜನರಲ್ ವಾರ್ಡ್ ಆಗಿರೋದ್ರಿಂದ ಜನರಲ್ ವಾರ್ಡ್ ಆಗಿರೋದ್ರಿಂದ ಯಾರೂ ವಾರ್ಡಲ್ಲಿ ಇರ್ತಿರ್ಲಿಲ್ಲ, ಅಮ್ಮ ಒಬ್ಬರೇ ಇರೋಕ್ಕಾಗ್ತಿತ್ತು. ಹಸ್ಬೆಂಡ್, ಅಪ್ಪ, ತಮ್ಮ ಎಲ್ಲರೂ ಆ ಕಡೆ ರಿಸೆಪ್ಷನ್ ಹತ್ರ ಇರಬೇಕಾಗಿರ್ತಿತ್ತು. ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಹಸ್ಬೆಂಡ್ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ನನಗೆ ಹೇಗೆ ಡೆಲಿವರಿ ಆಯಿತು, ಮಗು ಹೇಗಿತ್ತು, ಹಸ್ಬೆಂಡ್ ಯಾವಾಗ ಬಂದರು ನನ್ನ ಮೀಟ್ ಮಾಡೋಕ್ಕೆ, ಅದೆಲ್ಲ ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.